ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದ್ರೆ, ಕೂದಲು dandruff ಇದ್ದರೆ, ಆಮೇಲೆ ಕೂದಲು ಉದುರ್ತಾ ಇದ್ದರೆ, ಆಮೇಲೆ ಕೂದಲು ಸಾಫ್ಟ್ ಸಿಲ್ಕಿ ಇರಲ್ಲ ನೋಡು, ಒರಟಾಗಿದ್ದರೆ, ಇಂಥವ್ರಿಗೆ ಒಂದು ಹೇರ್ ಪ್ಯಾಕನ್ನು ನಾನು ಹೇಳ್ತೀನಿ. ಇದು ನಿಜವಾಗ್ಲೂ ವರ್ಕ್ ಆಗುತ್ತದೆ. ಇದನ್ನು ನೀವು ಗ್ಯಾರಂಟಿ ಹೇಳ್ತೀನಿ. ವಾರದಲ್ಲಿ ಒಂದು 2 ಸರಿ ಆದರೂ ನೀವು ಅಪ್ಲೈ ಮಾಡ್ಕೊಳ್ಳಿ. ತಲೆಗೆ ಅಪ್ಲೈ ಮಾಡ್ಕೊಂಡಾಗಿ 1 ಅವರಿಂದ 1.5 ಅವರ್ಸ್ ಬಿಟ್ಟಾದಮೇಲೆ ತಲೆ ತೊಳ್ಕೊಳ್ಳಿ. ಇದು ತುಂಬಾ ಎಫೆಕ್ಟಿವ್ ಆಗಿದೆ. ಇದಕ್ಕೆ ನಿಮ್ಮ ಮನೆಯಲ್ಲಿ ಗ್ಯಾರಂಟಿ ಹೇಳ್ತೀನಿ, ನಿಮ್ಮ ಮನೆಯಲ್ಲಿ ಈ ಐಟಮ್ಸ್ ಇದ್ದೇ ಇದೆ, ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಗ್ಯಾರಂಟಿ ಇದೆ. ಮನೆಯಲ್ಲಿ ಊಟ ಮಾಡೋ ಐಟಮ್ಸಿಂದಲೇ ಇದನ್ನೇ ಹೇರ್ ಪ್ಯಾಕ್ ಮಾಡಿಕೊಂಡು ನೀವು ಹಚ್ಕೊಂಡು ಆಮೇಲೆ 1ರಿಂದ 1.5 ಗಂಟೆ ಬಿಟ್ಟು ನೀವು ತಲೆ ತೊಳ್ಕೊಬೋದು. ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಶಾಂಪು ಇರ್ಬೋದು, ಸೀಗೆಕಾಯಿ ಯಾವುದಾದ್ರಿಂದ ನೀವು ತಲೆ ತೊಳ್ಕೊಬೋದು. ಇದು ಖಂಡಿತ ವಾರದಲ್ಲಿ ಒಂದು 2 ಸರಿ ಮಾಡ್ತಾ ಬನ್ನಿ. ನಿಮ್ಮ ಹಚ್ಕೊಂಡು ತಲೆ ಸ್ನಾನ ಮಾಡ್ತಾ ಬನ್ನಿ. ಯಾವಾಗ ನೋಡಿ ನಿಮ್ಮ ಕೂದಲಲ್ಲಿ ಎಷ್ಟು ಚೇಂಜಸ್ ಅನಿಸ್ತದೆ. ಕೂದಲು ಒಂಥರ ರೇಷ್ಮೆ ಥರನೂ ಅನಿಸುತ್ತೆ, ಹೊಳೆಯಾಕತ್ತು ಬಿಡ್ತದೆ, ಆಮೇಲೆ ಮೃದು ಆಗ್ತದೆ, ಆಮೇಲೆ ನಿಮ್ಮ dandruff ಫುಲ್ ಕಡಿಮೆ ಆಗ್ತದೆ, ಕೂದಲು ಉದ್ದನೂ ಬರ್ತದೆ. ಇದಕ್ಕೆ ಏನು ಬೇಕಂದ್ರೆ, ಅದಕ್ಕಿಂತ ಮುಂಚೆ ಏನಂದರೆ, ನನ್ನ ಚಾನಲ್ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಮರೆಯದೆ ಶೇರ್ ಮಾಡಿ. ಆಮೇಲೆ ಯಾರಿಗಾದರೂ ಉಪಯೋಗ ಇರುತ್ತಲ್ಲ ಅವ್ರಿಗೂ ಸಹ ಉಪಯೋಗ ಮಾಡ್ಕೊಳ್ಳಿ. ಇವಾಗ ಏನಂದರೆ, ಫಸ್ಟು ಅದಕ್ಕೆ ಏನೇನು ಬೇಕಾಗ್ತದಂದರೆ ಒಂದು ಎರಡೇ ಎರಡು ಐಟಮ್ಸು, ಎರಡೇ ಎರಡು ಥಿಂಗ್ಸಿಂದ ಸಾಕು. ನಾ ಇದನ್ನು ಹೇರ್ ಪ್ಯಾಕನ್ನು ರೆಡಿ ಮಾಡ್ಕೋಬೋದು. ಏನಿಲ್ಲ, ನಿಮ್ಮ ಕೂದಲು ಅಳತೆ ಅನುಸಾರವಾಗಿ ನೀವು ಮೊಸರನ್ನು ಒಂದು ಕಪ್ಪಲ್ಲಿ ಹಾಕ್ಕೊಳ್ಳಿ. ಕೂದಲು ಜಾಸ್ತಿ ಉದ್ದ ಇದ್ದವರು ಅದಕ್ಕೆ ಅದರಷ್ಟು ಅವ್ರಿಗೆ ಅದಕ್ಕೆ ಎಷ್ಟು ಬೇಕೋ ಒಂದು ಅರ್ಧ, ಜಾಸ್ತಿ ಉದ್ದ ದಪ್ಪ ಇದ್ದವ್ರಿಗೆ, ಇಲ್ಲ ಕಡಿಮೆ ಕೂದಲಿದ್ದವ್ರಿಗೆ ಒಂದು 1/4 ಲೀಟ್ರ್ ಮೊಸರು ತೆಗೆದುಕೊಳ್ಳಿ. ಮೊಸರು ತೆಗೆದುಕೊಂಡು ಅದನ್ನು ಹಾಕ್ಕೊಂಡಾದಮೇಲೆ ಅದಕ್ಕೆ ಕಡಲೆ ಹಿಟ್ಟು, ಅದು ಹೇರ್ ಪ್ಯಾಕಿಗೆ ಎಷ್ಟು ಹದ ಬೇಕೋ ಅಷ್ಟನ್ನು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಇಷ್ಟು ಅಷ್ಟು ಅಂತ ಹೇಳಲ್ಲ, ಯಾಕಂದರೆ ನಿಮ್ಮ ಕೂದಲಕ್ಕೆ ಅನುಸಾರವಾಗಿ ನೀವು ಮೊಸರನ್ನು ಹಾಕ್ಕೊಂಡಿರ್ತಿಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಕಡಲೆ ಹಿಟ್ಟು ಹಾಕ್ಕೊಂಬಿಡಿ. ಇವೆರಡು ಐಟಮ್ಸ್ ಇದ್ದರೆ ಸಾಕು. ಇವೆರಡೇ ಐಟಮ್ಸ್ ಹಾಕಿದ್ರೆ ಸಾಕು. ಇಲ್ಲಪ್ಪ ನನಗೆ ಇನ್ನೊಂದು ಐಟಮ್ಸ್ ಆಯಿಲ್ ಹಚ್ಕೊಂಡಿಲ್ಲ ಅಂದರೆ ಏನಿಲ್ಲ, ಕೋಕೋನಟ್ ಆಯಿಲನ್ನು ಅದಕ್ಕೆ ಮಿಕ್ಸ್ ಮಾಡ್ಬೋದು. ನೀವು ತಲೆಗೆ ಅಪ್ಲೈ ಮಾಡ್ಕೊತಿರ್ತೀರಲ್ಲ, ಅದಕ್ಕೆ ಕೊಕೊನಟ್ ಆಯಿಲನ್ನು ಸಹ ಹಾಕ್ಕೋಬೋದು. ಇಲ್ಲ ಕೊಕೊನಟ್ ಆಯಿಲ್ ಹಾಕ್ಕೊಳ್ಳದೆ ಇದ್ರೂ ನಡೀತದೆ. ನೀವು ಎರಡೂ ಕೊಕೊನಟ್ ಆಯಿಲ್ ಹಾಕ್ಕೊಂಡ್ರೂ ಒಳ್ಳೆಯದೇ, ಹಾಕ್ಕೊಳ್ಳದೆ ಇದ್ರೂ ಏನು ಪ್ರಾಬ್ಲಮ್ ಇಲ್ಲ. ನೀವು ನೀಟಾಗಿ ಕಲಿಸ್ಕೊಂಬಿಡಿ. ಕಲಿಸ್ಕೊಂಡಾದಮೇಲೆ ನೀವು ಕೂದಲಿಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಇದು ಈ ಥರ ಅಷ್ಟೇ ಅಲ್ಲ, ಮೆಹಂದಿ ಹಚ್ಕೊತಿರಲ್ಲ, ನೀಟಾಗಿ ಎಲ್ಲದಕ್ಕೂ ಅಪ್ಲೈ ಮಾಡ್ಕೋಬೇಕು. ಈ ಥರ ಒಂದಿಷ್ಟಿಷ್ಟು ಹಚ್ಕೊಳ್ಳೋದು, ಈ ಥರ ಕಟ್ಕೊಳ್ಳೋದು, ಮತ್ತೆ ಒಂದಿಷ್ಟು ಕೂದಲ ತೊಗೊಳ್ಳೋದು, ಅದಕ್ಕೆ ಮತ್ತೆ ಹಚ್ಕೊಳ್ಳೋದು, ಮತ್ತೆ ಈ ಥರ ರೌಂಡೇ ರೌಂಡೇ ರೋಲ್ ಮಾಡ್ಕೊತ ತುರುಬೋ ಥರ ಮಾಡ್ಕೊತ ಮಾಡ್ಕೊತ ಎಲ್ಲ ಕಡೆ ನೀಟಾಗಿ ಅಪ್ಲೈ ಮಾಡ್ಕೊಂಡ್ಬಿಟ್ಟು 1ರಿಂದ 1.5 ಗಂಟೆ ಬಿಟ್ಬಿಡಿ. ಬಿಟ್ಟಾದಮೇಲೆ ನೀವು ತಲೆ ತೊಳ್ಕೊಂಡು ನೋಡಿ, ಅವಾಗ ನಿಮಗೆ ಗೊತ್ತಾಗ್ತದೆ ಕೂದಲು ಇಮಿಡಿಯೇಟ್ಲಿನೇ ಅವತ್ತು ಒಂದೇ ಸರಿನೇ ನೀವು ಹಚ್ಕೊಂಡ್ಬಿಟ್ಟು ಸ್ನಾನ ಮಾಡಿದ್ರೆ ಸಾಕು, ಇಮಿಡಿಯೇಟ್ಲಿ ನಿಮ್ಗೆ ಅದು ರಿಸಲ್ಟ್ ತಿಳಿಯುತ್ತೆ. ಅಷ್ಟು ಹೇರ್ಸ್ ಒಂಥರ ಹೆಲ್ತಿ ಅನಿಸ್ತದೆ, ಆಮೇಲೆ ಶೈನಿಂಗ್ ಹೊಳಿತದೆ, ಆಮೇಲೆ ಏನೋ ಒಂಥರ ನಿಮಗೆ ಗೊತ್ತಾಗ್ತದೆ, ವಾವ್ ಅನಿಸುತ್ತೆ. ಕೂದಲು ಇಮಿಡಿಯೇಟ್ಲಿ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿ ಆಗ್ತದೆ. ಆಮೇಲೆ ಕೂದಲು ಉದುರೋದು ಕಡಿಮೆ ಆಗ್ತದೆ, dandruff ಫುಲ್ ಕಡಿಮೆ ಆಗ್ತದೆ. ಇದನ್ನು ಇದು ವಾರದಲ್ಲಿ ಒಂದು 2ರಿಂದ 3 ಸರಿ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿ ಮತ್ತೆ ಮುಂದಿನ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟವಾದ್ರೆ ಮರೆಯದೆ ಲೈಕ್ ಮಾಡೋದು ಮರಿಬೇಡಿ. ಯಾರಿಗೆ ಬೇಕಾಗ್ತದೆ ಅವ್ರಿಗೆ ಉಪಯೋಗ ಮಾಡ್ಕೊಳ್ಳೋಂಥವ್ರು, ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸು ಅವ್ರಿಗೆ ಶೇರ್ ಮಾಡಿ, ಅವರು ಅದು ಇದರ ಉಪಯೋಗ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋಗೆ ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.